Hi friends, welcome to my new vlog. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿಂದ ಕುಶಲ್ಗೆ ಸ್ಕೂಲು ಸ್ಟಾರ್ಟ್ ಆಗಿದೆ, ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಬೆಳಗ್ಗೆ ಬೇಗನೆ ಏಳಿಸ್ದೆ, ಎದ್ದು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಕೂತಿದ್ದಾನೆ. ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ವಾರನೂ ಕೂಡ ಮಾಡಬೇಕು. ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಎಲ್ಲ ಬೇಗನೆ ಮುಗೀತು, ರಜೆ ಮುಗ್ದಿದ್ದೇ ಗೊತ್ತಾಗ್ಲಿಲ್ಲ. ಈ ಸರಿ ರಜದಲ್ಲಿ ಎಲ್ಲೂ ಕೂಡ ಹೊರಗಡೆ ಹೋಗ್ಲಿಲ್ಲ, ದೇವಸ್ಥಾನಗಳಿಗೆ ಹೋಗಿದ್ವಿ ಅಷ್ಟೇ. ಮಕ್ಕಳು ಕೂಡ ಅಮ್ಮನ ಮನೇಲಿದ್ದರು. ಕುಶಲ್ ಒಂದು ತಿಂಗಳಿದ್ದ, ಮೋಹಿತ್ ಒಂದು ತಿಂಗಳಿದ್ದ. ನಾನು ಹೋಗಿ ಬಂದು ಮಾಡ್ತಿದ್ದೆ ಅಷ್ಟೇ, ಜಾಸ್ತಿ ದಿನ ಅಮ್ಮನ ಮನೇಲಿ ಇರೋದಕ್ಕಾಗಲಿಲ್ಲ. ಮಹೇಶವರು ಕೂಡ ಒಬ್ಬರೇ ಇರ್ತಾರೆ, ಊಟ ತಿಂಡಿಗೆ ತೊಂದರೆ ಅಂತ ಹೇಳಿ ನಾನು ಜಾಸ್ತಿ ಹೋಗ್ತಿರ್ಲಿಲ್ಲ. ಅಡುಗೆ ಮನೆಯೆಲ್ಲ ಒರೆಸಿ ಆದಮೇಲೆ ಮಕ್ಕಳಿಗೆ ಹಾರ್ಲಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ, ಬೇಗ ಹಾಲು ಕುಡಿದು ಸ್ನಾನಕ್ಕೆ ಹೋಗಲಿ ಅಂತ. ಇಷ್ಟು ದಿನ ಸಮ್ಮರ್ ಹಾಲಿಡೇಸ್ ಇತ್ತು, ಮಕ್ಕಳು ಲೇಟಾಗಿ ಏಳ್ತಿದ್ರು. ಇನ್ಮೇಲೆ ಸ್ಕೂಲ್ ಇರೋದ್ರಿಂದ ಬೇಗನೆ ಏಳಿಸಿ ಅವ್ರನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ಬೇಕು. ಇವತ್ತು ತಿಂಡಿಗೆ ಪುದೀನ ರೈಸ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಸಣ್ಣದಾಗಿ ಹೆಚ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣ್ಸಿಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ, ಮರಾಠಿ ಮೊಗ್ಗು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಆದಮೇಲೆ ನಾವು ರೈಸ್ನ ಎಷ್ಟು ಮಾಡ್ತೀವಿ ನೋಡಿಕೊಂಡು ಅಷ್ಟು ಅಳತೆಗೆ ನೀರು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಒಂದು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಪುದೀನ ರೈಸ್ ರೆಡಿ ಆಗೋಷ್ಟರಲ್ಲಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡಿಕೊಟ್ಟೆ. ಅಷ್ಟರಲ್ಲಿ ಕುಶಾಲು ಕೂಡ ಸ್ನಾನ ಮುಗಿಸ್ಕೊಂಡು ಯೂನಿಫಾರಮ್ ಹಾಕ್ಕೊಂಡು ರೆಡಿಯಾಗಿದ್ದ. ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಅವನ ಕೈಲೇ ಪೂಜೆ ಮಾಡಿಸೋಣ ಅಂತ ಹೇಳಿ ಇವತ್ತು ಅವನ ಕೈಲೇ ದೇವ್ರಿಗೆ ಪೂಜೆ ಮಾಡಿಸ್ದೆ. ಅವನು ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸ್ದ. ಅಷ್ಟರಲ್ಲಿ ಪುದೀನ ರೈಸ್ ಕೂಡ ರೆಡಿಯಾಗಿತ್ತು. ತುಂಬಾ ಚೆನ್ನಾಗಿ ಉದುದ್ರಾಗಿ ಆಗಿತ್ತು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬಾ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಮಕ್ಕಳಿಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಕುಶಲ್ಗೂ ಕೂಡ ತಿಂಡಿ ಹಾಕ್ಕೊಟ್ಟು ನೆಕ್ಸ್ಟು ನಾನು ಡಬ್ಬಿಗೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಲಂಚ್ನ ರೆಡಿ ಮಾಡಿಕೊಟ್ಟೆ. ಅವನು ಕೂಡ ಇವಾಗ ತಿಂಡಿ ಮಾಡ್ತಾಯಿದ್ದಾನೆ.
ತಿಂಡಿ ಎಲ್ಲ ಮುಗಿಸಿ ಅವನು ಕೂಡ ಸ್ಕೂಲ್ಗೆ ರೆಡಿಯಾದ. ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ನನಗೆ ಮತ್ತು ಅವ್ರ ಅಪ್ಪನಿಗೆ ಇಬ್ರಿಗೂ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಇಷ್ಟು ದಿನ ರಜೆ ಇತ್ತು ಸ್ಕೂಲು, ಆರಾಮಾಗಿ ಆಟ ಆಡ್ಕೊಂಡಿದ್ರು. ಇವತ್ತಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ. ಬರೆಯೋದು ಓದೋದು ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ ಇನ್ಮೇಲೆ. ಇವತ್ತು ಫಸ್ಟ್ ದಿನ ಆಗಿರೋದ್ರಿಂದ ನಾನು ಕೂಡ ಹೋಗಿ ಜೊತೇಲಿ ಬಿಟ್ಬಿಟ್ಟು ಬರೋಣ ಸ್ಕೂಲ್ ಹತ್ರ ಅಂತ ಹೇಳಿ ನಾನು ಕೂಡ ಜೊತೆಗೆ ಹೋದೆ. ಇವನು ಕೂಡ ಖುಷಿ ಖುಷಿಯಾಗಿ ಹೋದ. ಎಂಟ್ರೆನ್ಸಲ್ಲೇ ಎಲ್ಲ ಟೀಚರ್ಸು ನಿಂತ್ಕೊಂಡು ಮಕ್ಕಳಿಗೆ welcome ಮಾಡ್ತಿದ್ರು. ನಾವು ಕೂಡ ಅಲ್ಲಿಂದ ಹೊರಟ್ವಿ. ಬರ್ತಾ ಹಾಗೆಯೇ ಮನೆ ಹತ್ರ ಇರೋ ತರಕಾರಿ ಅಂಗಡಿಗೆ ಬಂದು ಮನೆಗೆ ಸ್ವಲ್ಪ ತರಕಾರಿಗಳು ತಗೋಬೇಕಿತ್ತು. ತರಕಾರಿ ತಗೊಂಡು ಮನೆಗೆ ಬಂದ್ವಿ. ಮೋಹಿತು ಮನೇಲೇ ಇದ್ದ. ಅವನು ಕೂಡ ಸ್ನಾನ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಕೂತಿದ್ದ. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಅವನನ್ನ ರೆಡಿ ಮಾಡೋಷ್ಟರಲ್ಲಿ ಟೈಮ್ ಆಗಿತ್ತು. ನಾವು ಕಾಫಿ ಕೂಡ ಕುಡ್ದಿರ್ಲಿಲ್ಲ. ಇವಾಗ ಬಂದು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಇವಾಗ ಕಾಫಿನ ಮಾಡ್ತಾಯಿದ್ದೀನಿ. ಮೋಹಿತ್ಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಅವನಿಗೆ ಬುಧವಾರದಿಂದ ಅಂತ ಹೇಳಿದ್ದಾರೆ. ಅವನು ಬುಧವಾರದಿಂದ ಸ್ಕೂಲ್ಗೆ ಹೋಗ್ತಾನೆ. ಇಷ್ಟು ದಿನ ರಜೆ ಇತ್ತು, ನಾವು ಕೂಡ ಸ್ವಲ್ಪ ಫ್ರೀಯಾಗಿದ್ವಿ. ಇನ್ನು ಮುಂದೆ ಬೇಗನೆ ಏಳಬೇಕು, ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನು ಕೂಡ ಏಳಿಸಿ ಎಲ್ಲ ರೆಡಿ ಮಾಡಿಸಿ ಅವ್ರನ್ನೂ ಕೂಡ ಸ್ಕೂಲ್ಗೆ ಬೇಗನೆ ರೆಡಿ ಮಾಡಿ ಕಳಿಸ್ಬೇಕು. ಇನ್ನು ಮುಂದೆ ಎಲ್ಲ ಪೇರೆಂಟ್ಸ್ಗೂ ಕೂಡ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಮಹೇಶ್ ಅವರು ಕೂಡ ಕಾಫಿ ಕುಡಿದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ತಿಂಡಿ ಮಾಡಿಕೊಂಡು ಕೆಲಸಕ್ಕೆ ಹೊರಟರು. ನಮ್ಮದು ಎಲ್ರದ್ದು ತಿಂಡಿ ಆಯಿತು. ಮೋಹಿತು ಕೂಡ ಒಬ್ಬನಿಗೆ ಬೇಜಾರಾಗ್ತಿದೆ ಅಮ್ಮ ಅಂತ ಹೇಳಿ ಮ್ಯಾಗಿ ಮಾಡ್ಕೊ ತಿಂತೀನಿ ಅಂತ ಹೇಳಿ ಮ್ಯಾಗಿ ಮಾಡಿಕೊಂಡು ಅವನೇ ತಿಂತಾಯಿದ್ದಾನೆ. ನಾನು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡಬೇಕಿತ್ತು, ಸಾಂಬಾರೇನೂ ಇರಲಿಲ್ಲ. ಮನೇಲೇ ತರಕಾರಿಗಳಿತ್ತು, ಎಲ್ಲನೂ ಹಾಕಿ ಬೇಳೆ ಸಾಂಬಾರು ಮಾಡಿಕೊಂಡೆ. ಇವತ್ತು ಕುಶಲ್ಗೆ ಫಸ್ಟ್ ಡೇ ಇರೋದ್ರಿಂದ ಹಾಫ್ ಡೇ ಸ್ಕೂಲಿತ್ತು. ಅವನು ಕೂಡ ಬಂದ.
ತಗೋಬಾ. ಸ್ಕೂಲಲ್ಲಿ ಕೊಟ್ಟಿದ್ದ ಗಿಫ್ಟು?
ಸ್ಕೂಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿ ಅವ್ರ ಅಪ್ಪನ ಜೊತೆನೇ ಕುತ್ಕೊಂಡು ಊಟ ಮಾಡಿದ್ರು. ಅವರಪ್ಪ ಊಟ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋದರು. ಇವರು ಮನೆ ಹತ್ರನೇ ಆಟ ಆಡ್ತೀವಿ ಅಮ್ಮ ಅಂತ ಹೇಳಿ ಆಚೆ ಕಡೆ ಆಟ ಆಡ್ತಾಯಿದ್ರು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.